ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಪವರ್ ಟಿಲ್ಲರ್ ಮಾರಾಟಕ್ಕೆ ತಂದಿದ್ದು ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದ್ರ ಬಗ್ಗೆ ಟೈಮ್ ವೇಸ್ಟ್ ಮಾಡದೆ ಡೈರೆಕ್ಟಾಗಿ ಮಿಷಿನ್ ಬಗ್ಗೆ ಹೇಳೋದಾದರೆ, ಮಿಷಿನ್ ಎರಡು ಸಾವಿರ ಹತ್ತೊಂಬತ್ತರದ್ದು, ಕಂಪ್ನಿ ಬಂದುಬಿಟ್ಟು ಕಿರ್ಲೋಸ್ಕರ್ ಪವರ್ ಟಿಲ್ಲರ್, ಒಳ್ಳೆ ಕಂಡೀಷನಲ್ಲಿದೆ ಅಂತ ಹೇಳ್ತಿದ್ದಾರೆ ಮಾಲಕರು ಬಂದುಬಿಟ್ಟು. ಫಸ್ಟ್ ಓನರ್ ಮೆಷಿನ್ ಕೂಡ. ನೀವು ಯಾರೋ ಮೆಕ್ಯಾನಿಕ್ ಮಿಸ್ತ್ರಿ ಬೇಕಾದರೂ ಕರ್ಕೊಂಡು ಬಂದುಬಿಟ್ರು ಕೂಡ ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ ಅಷ್ಟೊಂದು ಗ್ಯಾರಂಟಿಯಾಗಿ ಮಾಲಕರು ಹೇಳ್ತಾ ಇದ್ದಾರೆ. ಒಳ್ಳೆ ಕಂಡೀಷನಲ್ಲಿದೆ ಗಾಡಿ ಬಂದುಬಿಟ್ಟು. ಇನ್ನು ಎರಡು ಸಾವಿರ ಹತ್ತೊಂಬತ್ತರ ಮಾಡಲ್ಲ. ಎಚ್ ಪಿ ನೋಡೋದಾದ್ರೆ ಹದಿನೈದು H P power tiller Kirloskar engine ಇದು. ಹಾಗೆ ಇದರ ಲೊಕೇಶನ್ ನೋಡೋದಾದರೆ ಬೆಳಗಾವಿ ಡಿಸ್ಟಿಕ್, ಚಿಕ್ಕೋಡಿ ತಾಲೂಕು, ಮಮದಾಪುರು ಕೆ ಕೆ ಅಂತ ಗ್ರಾಮದಲ್ಲಿದೆ. ನಿಮಗೇನಾದರೂ ಒಂದು ವೇಳೆ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಅಥವಾ ಮಿಷಿನ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಮಾಲಕರ ನಂಬರ್ ಎಂಬತ್ತೊಂದು ನಂಬರ್, ಲಾಸ್ಟ್ ನಂಬರ್ ವಿಡಿಯೋ ಕೆಳಗಡೆನೇ ಇರುತ್ತೆ. ಆ ನಂಬರಿಗೆ ಕಾಲ್ ಮಾಡಿದ್ರೆ ನೇರವಾಗಿ ನೀವು ರೈತರ ಜೊತೆನೇ ಮಾತಾಡ್ಬೋದು. ಒಂದು ನಮ್ಮ ಚಾನಲ್ನಲ್ಲಿ ಹಾಕೋದು ಒಂದು ಉಪಯೋಗ ಏನಪ್ಪ ಅಂದ್ರೆ, ನಿಮ್ಮ ಮನೆಯಲ್ಲೇ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಹಾಗೆ ನೀವು ನೇರವಾಗಿ ರೈತರಿಂದ ಕೊಂಡ್ಕೊಳ್ಳೋದ್ರಿಂದ ಕೂಡ ಹೆಚ್ಚಿನ ಕಡಿಮೆ ಬೆಲೆಯಲ್ಲೂ ಕೂಡ ಸಿಗುತ್ತೆ, ಒಳ್ಳೆ ಗ್ಯಾರಂಟಿ ಗಾಡಿಗಳು ಕೂಡ ನಿಮ್ಗೆ ಸಿಗ್ತಾವೆ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಹಾಗಾದರೆ ಇದರ ಬೆಲೆ ಎಷ್ಟಿದೆಯಪ್ಪ ಅಂದ್ರೆ, ಮಾಲಕರು ಬಂದುಬಿಟ್ಟು ಒಂದು ಲಕ್ಷ ರೂಪಾಯಿ ಹೇಳ್ತಿದ್ದಾರೆ. ಹೆಚ್ಚು ಕಡಿಮೆ ಮಾಡಿ ನೀವು ಇನ್ನೂ ತೊಂಬತ್ತು ಸಾವಿರ ತನಕ ಕೊಡ್ಬೋದು ನನಗೆ ಅನ್ನಿಸ್ತಾ ಇದೆ. ಮಾಲಕರು ಬಂದುಬಿಟ್ಟು ಅಲ್ಲಿ ಹೋಗಿ ಮಾತಾಡಿದ ಮೇಲೆ ನೀವು ಡಿಸ್ಕಸ್ ಮಾಡ್ಬೋದು. ಹಾಗೆ ಫೋನಲ್ಲಿ ಟೈಮ್ ಪಾಸ್ ಮಾಡೋಕೆ ಹೋಗ್ಬೇಡಿ ದಯವಿಟ್ಟು ಯಾರು ಕೂಡ. ತಗೊಳ್ಳೋವರಿದ್ರೆ ಅಂದ್ರೆ ಮಮದಾಪುರ ಕೆ ಕೆ ಚಿಕ್ಕೋಡಿ ತಾಲೂಕು ಗ್ರಾಮಕ್ಕೆ ಹೋಗ್ಬಿಟ್ಟು ಒಂದು ಸಲ ಚೆಕ್ ಮಾಡಿ. ಮೊಬೈಲಲ್ಲಿ ಫೋಟೋ ನೋಡಿಬಿಟ್ಟು ಗಾಡಿಗಳ ಬಗ್ಗೆ ಮಾತಾಡೋದು ತಪ್ಪಾಗುತ್ತೆ. ಅಲ್ಲಿ ಹೋಗಿ ಚೆಕ್ ಮಾಡಿದ ಮ್ಯಾಗ ನಿಮ್ಗೆ ಎಂಜಿನ್ ಹೇಗಿದೆ ಅನ್ನೋದ್ರ ಮ್ಯಾಗ ನೀವು ರೇಟ್ ಡಿಸೈಡ್ ಮಾಡ್ಬೋದು. ಹಾಗೆ ಗಾಡಿ ಕಲರ್ ಗಿಲರ್ ನೋಡಿಬಿಟ್ಟು ಡಿಸೈಡ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಅಲ್ಲಿ ಹೋದಾಗಿ ಚೆಕ್ ಮಾಡಿ ತಗೊಳ್ಳಿ ಅಂತ ಹೇಳ್ತಾ ಇರ್ತಾನೆ. ನಿಮ್ಮ ಗಾಡಿಗಳನ್ನ ಯಾವುದಾದ್ರೂ ಮಾರಾಟಕ್ಕೆ ಇದ್ದರೆ ಈಗಲೇ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ಆರಾಮಾಗಿ ನಿಮ್ಮ ಮನೆಯಲ್ಲೇ ಕುಂತ್ಕೊಂಡು ಗಾಡಿಗಳನ್ನ ಕೂಡ ಮಾರಾಟ ಮಾಡ್ಬೋದು. ಇನ್ನು ಈ ಗಾಡಿ ಮಾಲಕರ ನಂಬರ್ ಕೆಳಗಡೆ ಕೊಟ್ಟರೆ ಕಾಂಟ್ಯಾಕ್ಟ್ ಮಾಡೋದು. ಕಂಡೀಷನ್ ಅಂತ ಎಕ್ಯುರೇಟಾಗಿ ಮಾಲಕರು ಕೂಡ ನಂಗೆ ತುಂಬ ಚೆನ್ನಾಗಿ ಕೂಡ ಹೇಳಿದ್ದಾರೆ ಅವರು, ಗಾಡಿ ಚೆನ್ನಾಗಿದೆ ಅಂತ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಹೊಸ ಹೊಸ ಗಾಡಿಗಳು ಬರ್ತಾ ಇರ್ತವೆ, ನೋಡ್ತಾ ಇರ್ರಿ ಅಂತ ಹೇಳ್ತಾ, ಪವರ್ ಟಿಲ್ಲರ್ ಬೇಕಾದಲ್ಲಿ ಕೆಳಗಡೆ ಕಾಂಟ್ಯಾಕ್ಟ್ ಮಾಡಿ. Thank you for watching. ನಮಸ್ಕಾರ.